ಅದೇ ನಿನ್ಗೂ ನಿಮ್ಮ ಅತ್ತೆ ಕೆಲಸ ಇದ್ರೆ ಹೇಳು, ತಿರ್ಗಾದೇನ ಕೆಲಸ.
ನೋಡಮ್ಮ, ಅವ್ರಿಗೆ ಭಯ ಹೆಂಗ್ ಗೊತ್ತಾ, ಹಾಗೆ ಬಂದ್ಬಿಟ್ರೆ ಆ ಕಡೆಯಿಂದ ಅಂತ ಅಂದ್ಬಿಟ್ಟು ಅದಕ್ಕೆ.
ಕಾನು. ಆ.
Hello friends, welcome back to my channel. So ಇವತ್ತಿನ ವ್ಲಾಗು ಸಂಡೇ ಬೆಳಗ್ಗೆ 11:30ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಏನು ಅಂದರೆ, ನೀವು ಬೆಳಗ್ಗೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಏನೂ ವೀಡಿಯೋ ಮಾಡಿಲ್ಲ, ಸ್ವಲ್ಪ ಅಷ್ಟೇ ಮಾಡಿದ್ದೀನಿ. ಸೊ ಇವಾಗ ಡ್ರೆಸ್ಸು ನಾನು ಫುಲ್ ನೋಡಿಸ್ಬೇಕು ನಿಮಗೆ, ನೋಡಿಸ್ತೀನಿ. ಸಾಕಾಗ್ತಾ ಇಲ್ಲ. ನಿಮಿಷ. ನಮ್ಮ ಹತ್ತಿರ ರೆಡಿಯಾಗಿದ್ದಾರೆ. ಮತ್ತೆ ಸ್ವಲ್ಪ ಇಬ್ರು ಲಾಸ್ಟ್ ಟೈಮು ಸ್ವಲ್ಪ ರೆಡ್ ರೆಡ್ ಆಗಿ ಹೋಗಿ ಹಾಕೊಂಡಿದ್ವಿ, ಈ ಸರಿ ಸ್ವಲ್ಪ ವೈಟ್ ವೈಟ್ ಹಾಕೊಂಡಿದ್ದೀವಿ. ಮೀಶೋಲ್ಲಿ ಬುಕ್ ಮಾಡಿದ್ದು. ಸ್ವಲ್ಪ ನಿಮಗೆ ಮೀಶೋಲಿ ಬೇಜಾನ್ ಡ್ರೆಸ್ಗಳಿದಾವೆ ನನ್ನ ಹತ್ರ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಹೇಳಿ, ನಾನು ನೆಕ್ಸ್ಟ್ ಟೈಮ್ ನಿಮಗೆ ಮೀಶೋ ಹಾಲ್ ಎಲ್ಲ ಮಾಡ್ತೀನಿ. ಇಲ್ಲಾಂದ್ರೆ ನಾನೇ ರೀಸೆಂಟಾಗಿ ಹಾಲ್ ಮಾಡೋಣ ಅಂತಿದ್ದೀನಿ, ನನ್ನ ಹತ್ರ ಏನೇನು ಮೀಶೋ ಐಟಮ್ಸ್ ಇದಾವೆ, ಮೀಶೋ ಡ್ರೆಸ್ಸಸ್ ಇದೆ ಅಂತ. ಸೊ ಇದು ಮೀಶೋಲಿ ಬುಕ್ ಮಾಡಿದ್ದು, ರೇಯಾನ್ ಕ್ಲಾತು, ದುಪ್ಪಟ್ಟದು ತುಂಬ ಚೆನ್ನಾಗಿದೆ, ಮೆತ್ತಗಿದೆ. ಇದು ಅಂಬ್ರೆಲಾ ಥರ ಬರುತ್ತೆ. ಸ್ವಲ್ಪ ನನ್ಗಿಂತ ಕುಳ್ಳಕ್ಕೆ ಏನಾದ್ರು ಇದ್ರೆ ಅವ್ರಿಗೆ ಕಾಲೇ ಕಾಣಿಸಲ್ಲ. ನನಗೆ ಆಲ್ಮೋಸ್ಟ್ ಕಾಲ್ ಕಾಣಿಸುತ್ತೆ, ಚೈನ್ ಕಾಲ್ ಚೈನ್ ಬರುತ್ತಲ್ಲ ಅಲ್ಲಿವರೆಗೂ ಬರುತ್ತೆ. ಇದು ಡ್ರೆಸ್ ಅನಾರ್ಕಲಿ ಡ್ರೆಸ್ಸು. ಈಗ ರೆಡಿ ಆಗಿದ್ದೀವಿ, ನಾನು ವಾಚಲ್ಲಿ ಹಾಕೋಬೇಕಷ್ಟೇ. ಈಗ ಲೇಟ್ ಆಗೋಯ್ತು, ಹೊರಡ್ತೀವಿ. ನಾನು ಬಸ್ಸಲ್ಲಿ ಹೋದಾಗ ನಿಮಗೆ ಎಲ್ಲಿ ಹೋಗ್ತಾ ಇದ್ದೀವಿ ಏನು ಅಂತೆಲ್ಲ ವೀಡಿಯೋ ಮಾಡಿ ನೋಡಿಸ್ತೀನಿ. ಸೊ ಈ ವ್ಲಾಗ್ ಫುಲ್ ನೋಡಿ, ಇಷ್ಟ ಆದರೆ ಒಂದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತಿದ್ದೀವಿ. ಇಬ್ಬರು ಸೇರಿ ಹೊರಗಡೆ ಹೋಗ್ತಾ ಇದ್ದೀವಿ. ನಮ್ಮ ಮಾವ ಊರಿಗೆ ಹೋಗಿತ್ತು, ಊರಿಂದ ಈಗ ಬರುತ್ತೆ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದ್ರು. ನಮ್ಮ ತಾತ ಆ್ಯಸ್ ಯೂಶುವಲ್ ಮನೆಯಲ್ಲಿದೆ. ಕರೆದ್ರು ನಮ್ಮ ಮಾವನ, ನಮ್ಮ ಮಾವ ಬರಲ್ಲ ಅಂತ. ಇನ್ನು ನಮ್ಮ ಯಜಮಾನ್ರಂತೂ ಡ್ಯೂಟಿಗೆ ಹೋಗಿದ್ದಾರೆ. ಡ್ಯೂಟಿಗೆ ಹೋಗಿಲ್ಲ ಅಂದ್ರೂ ಅವ್ರು ಬರಲ್ಲ, ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಕಡಿಮೆ. ಅದಕ್ಕೆ ನಾವು ಫೋರ್ಸ್ ಮಾಡೋಕೆ ಹೋಗಿಲ್ಲ, ನೀನು ಯಾವಾಗ ಬಾಪ್ಪ ಅಂದ್ಬಿಟ್ಟು ನಾವು ಫೋರ್ಸ್ ಮಾಡಿಲ್ಲ. ಓಲೆ ಬಗ್ಗೆ ಹೇಳಬೇಕು. ಇದು ಬಂದು ನಮ್ಮ ಅತ್ತೆದು ಓಲೆ. ನೋಡಿ, ಇದು ಬಿಳಿ ಕಲರ್ ಓಲೆ. ಈ ಡ್ರೆಸ್ಗೆ ಗೋಲ್ಡ್ ಹಾಕೊಂಡ್ರೆ ಮ್ಯಾಚ್ ಆಗಲ್ಲ ಅಂದ್ಬಿಟ್ಟು ಇವತ್ತು ಬಿಳಿ ಕಲರ್ ಓಲೆ ಹಾಕೊಂಡಿದ್ದೀನಿ. ಇಷ್ಟೇ. ಸೊ ಲೇಟ್ ಆಗೋಗುತ್ತೆ. ನಾನು ಹೊರಡುವಾಗ ನಿಮಗೆ ಅಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಬ್ರು ಯಾವ್ದ್ರಲ್ಲಿ ಹೋಗ್ತೀವಿ ಏನು ಎತ್ತ ಅಂತೆಲ್ಲ ನೋಡಿಸ್ತೀನಿ. ಬನ್ನಿ, ಲೈಕ್ ಮಾಡಿ ಮರಿಬೇಡಿ.
ಅಂತ ವಿಷಯ
ಊರಿಗೆ ಹೋಗ್ತಾರ ವಿಷಯ ಕೇಳ್ತಾರದ ನೀನು?
ಆ?
ಅಲ್ಲ, ಊರಿಗೆ ಹೋಗ್ತಾರ ವಿಷಯ ಕೇಳ್ತಾವನಾ?
ಅದಕ್ಕೆಲ್ಲ ಭಾಗ್ಯ ಮನೆಯವರು ಫೋನ್ ಮಾಡೋಣ ಅಂತ ನಾನು ಹೇಳಿದ್ದು. ಏನಕ್ಕೆ ಹೇಳ್ದೆ ಸಂಗೀತ ನಿಮಗೆ?
ಏನು?
ಫೋನ್ ಮಾಡೋಕ್ಕೆ. ಹಾಂ.
ಏನ್ ಟಿಫನ್?
ಪೊಂಗಲ್ಲು, ಮೊಸಪ್ಪು, ರೈಸು, ಮೊಟ್ಟೆ ಬೇಯಿಸಿದ್ದೀನಿ.
ಎಲ್ಲ ಇವನ ಮಾಡ್ಬಿಟ್ಟ?
ಹೊರಗಡೆ ಹೋಗ್ತಾ ಇದ್ದೀವಿ.
ಅದೇ ನಿನ್ಗೂ ನಿಮ್ಮ ಅತ್ತೆ ಕೆಲಸ ಇದ್ರೆ ಹೇಳು, ತಿರ್ಗಾದೇನ ಕೆಲಸ?
ನೋಡಮ್ಮ.
ಅವ್ನು ಮಾತ್ರ ತಿರ್ಗಕ್ ಹೋಗಲ್ಲ, ನಾವು ಮಾತ್ರ ಹೋಗ್ತೀವಿ.
ಹ್ಞೂ, ಅವ್ನು ಮಾತ್ರ ತಿರ್ಗಕ್ಕೆ ಹೋಗ್ಬೋದು, ನಾನು ತಿರುಗಬಾರ್ದು.
ಊರ್ಗ್ ಹೋಗೋಣ ಅಂದ್ರೆ ಹೋಗಿಲ್ಲ, ಇವಾಗ ತಿರ್ಗಾಕಂದ್ರೆ ಹೋಗೋದು.
ಊರ್ಗ್ ಹೋಗಿ ಏನ್ ಮಾಡ್ಬೇಕು ಗೊತ್ತಿಲ್ಲ. ನಿಮ್ಮ ಅಪ್ಪನಿಗೆ ಅವನಿಗೆ ಗಾಡಿ ಕರ್ಕೊಂಡು ಹೋಗೋದು ಅವ್ನ್ ಖುಷಿ. ಇವನಿಗೆ ನಾನ್ ಮನೇಲಿ ಇರೋದು ಇವನ್ಗೆ ಇಷ್ಟ ಇಲ್ಲ.
ಮನೇಲಿ ಇರೋದು ಇಷ್ಟ ಇಲ್ಲ, ಹೊರಗಡೆ ಹೋಗೋದು ಇಷ್ಟ ಇಲ್ಲ.
ಹಂಗಂತಾನೆ ಯಾಕೆ ಹೋಗೋದ ವಿಡಿಯೋ?
ಬಂದ್ಬಿಡ್ತೀವಿ, ಒಂದು 11 ಗಂಟೆಗೆ ಹೋಗ್ತೀವಿ. ಒಂದು 4 ಗಂಟೆ 5 ಗಂಟೆ ಒಳಗಡೆ ಬಂದ್ಬಿಡ್ತೀವಿ. ಕಗ್ಲಿಪುರಕ್ಕೆ ಹೋಗ್ತಿದ್ದೀವಿ. ಸೊ ನೀನು ಊಟ ಮಾಡ್ಕೊ, ನೀನು ನಿಮ್ಮ ತಾತ.
ನಿನ್ ವಿಡಿಯೋ ಕಾಯ್ಕೊಂಡಿರ್ತಾನೆ, ತಿಂದ ಬಿಟ್ಟು ಅವ್ನು ಹೋಗ್ತಾನಂತ.
ಅಲ್ವಾ? ಯಾರಮ್ಮ ಯಾರಿಗೋಸ್ಕರ ಕಾಯ್ತಾರೆ? ಯಾರು ಯಾರಿಗೋಸ್ಕರ ಕಾಯಲ್ಲ. ಅದಕ್ಕೆ ನಾನು ಅವನಿಗೋಸ್ಕರ ಕಾಯಲ್ಲ, ತಿನ್ಕೊಂಡ್ಬಿಡ್ತೀನಿ. ಸೊ ಇವಾಗ ಏನು ಹೇಳ್ಬಾರ್ದು. ಅಪ್ಪನೂ ನೀನು ಅದೇ ಡೈಲಾಗ್ ಹೇಳ್ತಿದ್ದಮ್ಮ ಮೊನ್ನೆ, ಹೊರಗಡೆ ಹೋಗೋಣ ಅಂತ ನೀವು ಹೇಳಿದ್ರಲ್ಲ, ಹೇಳಿದ್ದಕ್ಕೆ ಹೋದ್ ಬರತ್ತಾನೆ ಹೋದ್ರಿ, ತಿರ್ಗಾ ಇವಾಗಲೂ ಹೋಗ್ತಾ ಇದ್ದೀರಾ ಅಂತ.
ಬರೋವಾಗ ಹೆಂಗೆ ನಾನು ಇದ್ರೆ ಹೋಗ್ತೀನಿ.
ಅದಕ್ಕೆ
ಅದೇ ತಿರುಗ್ತಾನೆ ಇರ್ತೀರ, ಮನೇಲಿ ಇರೋಣ ಏನಿಲ್ಲ.
ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಒಬ್ಬರು ಈ ಬಲೂನ್ಸ್ ಎಲ್ಲ ಮಾರ್ತಾರೆ ಗೊತ್ತಾ, ಆ ಥರದವ್ರು ಅನಿಸುತ್ತೆ. ಅವ್ರಿಗೆ ಏನು ಕಂಕ್ಳಲ್ಲೊಂದು, ಈ ಕಡೆ ಕೈಲೊಂದು, ಆ ಕಡೆ ಕೈಲೊಂದು ಮಗು ಎಲ್ಲ ಹಿಡ್ಕೊಂಡಿದ್ರು. ಸೊ ನಾನು ತೊಡೆ ಮೇಲೆ ಕುತ್ಕೋ ಆಂಟಿ ತೊಡೆ ಮೇಲೆ ಅಂದ್ಬಿಟ್ಟು ಕೂರಿಸಿದ್ರು. ಅವಾಗ ನನಗೇನು ನೆನಪಾಯಿತು ಅಂದರೆ, ನಾನು, ನಮ್ಮಮ್ಮ, ನನ್ನ ತಂಗಿ, ಅಪ್ಪ ಎಲ್ಲ ಊರಿಗೆ ಹೋಗ್ತಾಯಿದ್ವಿ. ನಮ್ಮದು ಮದ್ದೂರು ಮಂಡ್ಯ ಕಡೆ. ಅವಾಗೆಲ್ಲ ಸೀಟ್ಗೆಲ್ಲ ವೆಯ್ಟ್ ಮಾಡ್ತಾ ಇರಲಿಲ್ಲ, KSRTC ಬಸ್ಸಲ್ಲಿ ಹೋಗ್ತಾ ಇದ್ದಿದ್ದು. ಮತ್ತು ಉದಯರಂಗ ಮೇನು, KSRTCಲಿ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಉದಯರಂಗ ಬಸ್ಸಲ್ಲಿ ಹೋಗ್ತಾಯಿದ್ವಿ, ಗೊತ್ತು ಅನಿಸುತ್ತೆ. ಅಲ್ಲಲ್ಲಿ ಸ್ಟಾಪ್ ಕೊಡ್ತಾಯಿದ್ರು. ಅಮ್ಮ ಸೀಟಿಲ್ಲ ಅಂದರೆ ನಿಂತ್ಕೊಂಡ್ಬಿಡ್ತಾಯಿತ್ತು. ನಮ್ಮನ್ನು ಮಾತ್ರ ಕುತ್ಕೋ, ಇವ್ರ ಮೇಲೆ ಕುತ್ಕೋ, ಅಡ್ಜಸ್ಟ್ ಮಾಡ್ಕೋ, ಪಕ್ಕದಲ್ಲಿ ಕುತ್ಕೋ ಅಂದ್ಬಿಟ್ಟು ನನ್ನ ಪಲ್ಲವಿನ ಕೂರಿಸ್ತಾಯಿದ್ರು. ಅದೆಲ್ಲ ನೆನಪಾಯ್ತು ನಮಗೆ. ಚಿಕ್ಕ ವಯಸ್ಸಲ್ಲಿ ನಾವು ಹೀಗೆ ಕುತ್ಕೋತಿದ್ವಿ. ಕುತ್ಕೊಂಡಿದ್ರು ಕೂಡ ನಮಗೆ ಅವ್ರ ಮೇಲೆ ಕುತ್ಕೊಂಡಿದ್ರು ನಮ್ಗೆ ನಮ್ಮ ಅಮ್ಮನ ನೆನಪೇ ಆಗ್ತಾಯಿತ್ತು. ಅಮ್ಮ ಎಲ್ಲಿದೆ, ಅಮ್ಮ ಎಲ್ಲಿದೆ ಅಂತ. ಈ ಮಗು ಹಾಗೆ ರಿಯಾಕ್ಟ್ ಮಾಡ್ತಾಯಿತ್ತು. ನನ್ನ ಮೇಲೆ ಕೂತ್ಕೊಂಡಿದ್ರು ಅದು ಖುಷಿ ಇರಲಿಲ್ಲ, ಅವರಮ್ಮ ಎಲ್ಲಿದೆ, ಅವ್ರ ಅಮ್ಮ ಎಲ್ಲಿದ್ದಾರೆ ಅಂತಲೇ ನೆನಪಾಗ್ತಾಯಿತ್ತು. ಸೊ ನಿಮಗೂ ಹೀಗೇನಾ? ನೀವು ಯಾವಾಗಾದ್ರು ಬಸ್ಸಲ್ಲಿ ಹೋದಾಗ ನಿಮ್ಮ ತಂದೆ ತಾಯಿ ಈ ಥರ ಬೇರೆಯವ್ರ ಮೇಲೆ ಕೂತ್ಕೊಂಡು ಕೂತ್ಕೋಪ್ಪ ಅಂತ ಕೂರಿಸ್ತಾ ಇದ್ರಾ ಅಂತ ಹೇಳಿ. ಸೊ ಅದು ನಂಗೆ ಒಂಥರ ನೆನಪಾಯಿತು. ಸೊ ಇವಾಗ ನಾವು ಬಸ್ಸಲ್ಲಿ ಬಂದು ಇಳಿದ್ವಿ. ಇಳಿದ್ಮೇಲೆ ಗುಡುಕ್ಮಲ್ಲಿ ಅಂತ ಅಲ್ಲಿ ಇಳಿದ್ಮೇಲೆ ಅಲ್ಲಿಂದ ನಾವು ಆಟೋಲ್ಲಿ ಹೋಗಬೇಕಾಗುತ್ತೆ, ಇಲ್ಲ ಟೂ ವೀಲರಲ್ಲಿ ಹೋಗಬೇಕಾಗುತ್ತೆ. ಸೊ ಆಟೋದಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಯಾರಿಗೂ ಎಂಟ್ರಿ ಇಲ್ಲ, ಅದ್ರ ಬಗ್ಗೆ ಎಲ್ಲ ನಾನು ಹೇಳ್ತೀನಿ. ಸೊ ಇವಾಗ ಹೋಗ್ತಾ ಇದ್ದೀವಿ, ಬನ್ನಿ. ನೇಚರೆಲ್ಲ ತುಂಬ ಚೆನ್ನಾಗಿತ್ತು, ಅದನ್ನೆಲ್ಲ ನಿಮಗೆ ನೋಡಿಸ್ತೀನಿ. ಸೊ ಎಂಜಾಯ್ ಮಾಡಿ.
ಅಷ್ಟೇ ಕಾಯಿ ತಗೊಂಡ್ರೆ ಸರಿ ಈಗ ಬರ್ತೀನಿ ಹೋಗ್ತೀನಿ ಅಂತ.
ಇವಾಗ ಇದು TK falls ಅಲ್ವಾ?
ಮುಂಚೆ ಹೆಂಗಿತ್ತಮ್ಮ, ಇವಾಗ ಒಂಥರ
ಹ್ಞೂ.
ನೀರಿದೆ ಅಲ್ಲ, ಹಿಂಗೆ ಅಮ್ಮ ನಾವು ಬಂದಿದ್ದು ಲಾಸ್ಟ್ ಟೈಮು. ಈ ಸಲ ಹಿಂಗೆ ಬರ್ತಾ ಇದೀವಿ ನಾವು. ಯಾವ ಪೂಜೆ ಒಂದು 7-8 ವರ್ಷ ಹಿಂದೆ ಇಲ್ಲಿ ಊಟ ಹಾಕ್ಸಿದ್ರು.
ಈಗ ಮಾಡಂಗಿಲ್ಲ.
ಇಲ್ಲಿ ಹಾಕ್ಸಿದ್ರು ನಮ್ಮ ಊಟ ಅವರು ಲಾಸ್ಟ್ ಟೈಮು. ಹಂಗೆ ಬಂದಿದ್ವಿ, ಬಟ್ ಈ ಸಲ ಹಿಂಗೆ ಬರ್ತಾ ಇದೀವಿ. ಅದೇ ಅನ್ಕೊಂಡೆ ನಾವು ಲಾಸ್ಟ್ ಟೈಮ್ ನಡ್ಕೊ ಬಂದು ಇದ್ರಲ್ಲಿ ಟೂ ವೀಲರಲ್ಲಿ ಬಂದ್ಬಿಟ್ಟಿದ್ವಿ, ಈ ಸಲ ಯಾವುದೋ ರೋಡಲ್ಲಿ ಬಂದಿದ್ದೀನಣ್ಣ ಅಂತ.
ಅಲ್ಲಿ ದೇವಸ್ಥಾನ ನಮ್ಮವ್ರು ಅಂದ್ರೆ ಬಿಡ್ತಾರ, ಬಿಡಲ್ಲ.
ಹಾಂ ಹೌದು, ಇಳಿದ್ಬಿಟ್ಟು ಆಮೇಲೆ ಕೇಳಿದ್ರು. ನೀರು ಲಾಸ್ಟ್ ಟೈಮ್ ಕಡಿಮೆ ಇತ್ತು, ಈ ಸಲ ಇದೇ ದೇವಸ್ಥಾನ ನನಗೆ ನೆನಪಿದೆ. ನೀರು ಜಾಸ್ತಿನೇ ಇದೆ. ನೀರು ಈ ಸಲ ಲಾಸ್ಟ್ ಟೈಮ್ ನೀರೇ ಇರಲಿಲ್ಲಲ್ಲಮ್ಮ.
ಬಸ್ಸಿಗೆ ಎಲ್ಲ ಅಡುಗೆ ಮಾಡೋದು, ಏನು ಅಡುಗೆ ಮಾಡೋದಿಲ್ಲ.
ಕೊನೆ ಪೈಂಟು.
ಅದ
ಅಲ್ಲ, ಎಲ್ಲ ಇಲ್ಲಿ ಎಷ್ಟು ಚೆನ್ನಾಗೈತಿ. ಯಾಕೆ ಬರ್ತದೆ ಪೋಲಿ ಹುಡುಗರು.
ಅದಕ್ಕೆ ಫೋನ್.
ಇಲ್ಲೇ ಮಾಡಿದ್ದು ನಂಗೆ ನೆನಪಿದೆ ಚೆನ್ನಾಗಿ ಲಾಸ್ಟ್ ಟೈಮು. ಸೈಲೆಂಟಾಗಿದೆ ಫುಲ್ಲು.
ಇವಾಗ ಊಟ ಮಾಡೋ ಟೈಮು. ಊಟಕ್ಕೆ ಸಬ್ಬಕ್ಕಿ ಪಾಯಸ, ಬೋಟಿ ಗೊಜ್ಜು, ಮಟನ್ ಸಾಂಬಾರು, ಚಿಕನ್ ಫ್ರೈ, ಅನ್ನ, ಮುದ್ದೆ, ರಸಮ್ ಇಷ್ಟಿತ್ತು. ಸೊ ಚೆನ್ನಾಗಿ ತಿಂದು ಮುಗಿಸ್ಬಿಟ್ಟು ಇವಾಗ ಗಾರ್ಡನ್ ಹತ್ರ ಬಂದಿದ್ದೀನಿ.
ನೋಡ್ಕೊಳ್ಳಿ ಹೆಂಗೇನೆ. ಎಲೆ ಅಡಿಕೆ ತಿಂತಾ ಇದ್ದಾರೆ ಈ ನಮ್ಮ ಅತ್ತೆ. ನಾನು ಈ ಕಡೆ ಕುತ್ಕೊಂಡಿದ್ದೀನಿ ರೋಡ್ ಸೈಡು. ನಮ್ಮ ಅತ್ತೆ ಬಂದ್ಬಿಟ್ಟು ಆ ಕಡೆ ತಿರ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲ ಅದು ಅಪ್ಪಿದೆ, ಈ ಕಡೆ ಡೌನ್ ಇದೆ, ಹಂಗೆ ಕುತ್ಕೋಬೇಕು ಅನ್ಸಿದ್ದಾರೆ. ಅವ್ರಿಗೆ ಭಯ ಏನು ಗೊತ್ತಾ, ಹಾಗೆ ಬಂದ್ಬಿಟ್ರೆ ಆ ಕಡೆಯಿಂದ ಅಂತ ಅಂದ್ಬಿಟ್ಟು ಅದಕ್ಕೆ ಹಿಂಗೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಆದರೆ ನಂಗೊಂಚೂರು ಭಯ ಆಗುತ್ತೆ. ಬಟ್ ಯಾಕೆ ಈ ಕಡೆ ಕುತ್ಕೊಂಡಿದ್ದೀನಿ ಅಂದರೆ, ಇವರಿದಾರಲ್ಲ, ಬಂದರೆ ಹೇಳ್ತಾರೆ ಅಂದ್ಬಿಟ್ಟು.
ಬೆಳಗ್ಗೆ ಬಂದಿದ್ದ ಊಟ ಕರೆದ್ರು ನಮ್ಮ ಮನೆಯವ್ರು, ಅದಕ್ಕೆ ತಿನ್ಕೊಬಾ ಹೋಗು ಅಂತ ಕಳ್ಸಿ ನಾನು
ಹೋಗ್ಲಿ ಊಟ
ಅಷ್ಟೇ. ಅಪ್ಪನ ಪ್ರಸಾದ ಕರೀತಾರಲ್ಲ, ಅಷ್ಟು ಮಾತ್ರ ಸಾಕು ಅಂತ
ಹೋಗ್ಲೇಬೇಕು. ಸಂಗೀತ ಮೊಬೈಲ್.
ಇಷ್ಟು ದೂರ ಬಂದಿದ್ದೀವಿ ಅಂತ ಸರಿ ನೀರು ಹತ್ರ ಒಂದು ಸ್ವಲ್ಪ ತೊಗೊಬಿಟ್ಟು ಬಂದ್ವಿ. ನೋಡಿದ್ರೆ ಮಳೆ ಬರ್ತೈತೆ. ವೆದರ್ ತುಂಬ ಚೆನ್ನಾಗಿದೆ, ಬಟ್ ಇಲ್ಲಿ ಅಲೋ ಇಲ್ಲ ಅಲ್ಲಮ್ಮ, ಅಲೋ ಇಲ್ಲ. ನಾವು ಫಂಕ್ಷನ್ಗೆ ಬಂದಿದ್ದೀವಿ ಅದಕ್ಕೆ ಬಿಟ್ಟಿದ್ದು ಅಷ್ಟೇ, ಯಾರನ್ನೂ ಬಿಡಲ್ಲ. ಕಾವಲಿಗೆ ಅಂತ ಇದ್ದಾರೆ, ತರಬೇಕಾಗಿತ್ತು.
ಚಿಕ್ಕದೊಂದು ಚಟ್ನಿ ತಗೊಂಡು.
ನಿಂತ ಮೇಲೆ ಹೋಗ್ತೀವಿ. ಇಲ್ಲಿ ಹತ್ಕೊಂಡ್ರೆ ಬಸ್ಸು ಇನ್ನು ಬನಶಂಕರಲ್ಲೇ ಇಳ್ಕೊಳ್ಳೋದು. ಬಟ್ ವೆದರ್ ಅಂತೂ ಸಖತ್ ಅಲ್ಟಿಮೇಟ್ ಆಗಿದೆ. ಬಟ್ ಪಾಪ ಅವರು ಕಷ್ಟ ಆಗ್ತಾ ಇದೆ, ಯಾಕಂದರೆ 1 ಅವರ್ ಬಿಟ್ಟು ಬಂದಿದ್ರು ನಡೀತಿತ್ತು.
ಚಾ ತಗೊಂಡು ಬರಲ್ಲ ಮತ್ತೆ ಬಿಸಿಲು.
ನಿಂತೋಗುತ್ತೆ. ಮಳೆ ಬರ್ತಾ ಇದೆ.
ಅಮ್ಮ ಊಟ ಚೆನ್ನಾಗಿತ್ತಮ್ಮ?
ಇವಳೇನೋ ಎತ್ಕೊಡ್ತಾರೆ.
ಆಂಟಿ ಊಟ ಮಾಡ್ತೇನೋ, ಚೆನ್ನಾಗಿತ್ತು ಊಟ. ಒಂದು ರೌಂಡ್ ಎಲ್ಲ ಕಡೆ ವಾಕ್ ಮಾಡಿದ್ವಿ, ಸಖತ್ತಾಗಿ ಮಾಡಿದ್ರು ಭಟ್ರು ಮಾತ್ರ ಅಡುಗೆ. ಇವಾಗ ಆಟೋದಲ್ಲಿ ಕುತ್ಕೊಂಡಿದ್ದೀವಿ, ಒಂದು ಸ್ವಲ್ಪ ಹೊತ್ತು ಗಾಳಿ ಬೀಸುತ್ತೆ, ಮಳೆ ಬರೋ ಥರ ಆಗುತ್ತೆ, ತಿರ್ಗಾ ಬಿಸಿಲು ಬರುತ್ತೆ. ಸೊ ಇವಾಗ ಯಾರನ್ನ ಕರ್ಕೊಂಡು ಹೋದ್ರೆ ಊರ ಕಡೆ.
ಆಲೂಗಡ್ಡೆ ನೀವು ತೊಗೊಂಬಂದ್ರಲ್ಲ, ಅದೊಂದು ಮುಟ್ಟಿಲ್ಲ, ಹಳೇದೇ ಇತ್ತು. ಅಜ್ಜಿ ನಿಂಗೋಸ್ಕರ ಸುಡಿ ತಗೊಬಂದೈತೆ, ಕುತ್ಕೋತೀರಾ? ಕಣ್ಮುಚ್ಚಿರಂತೀರಿ ಅವಳಿಗೆ. ಅಪ್ಪ ಸ್ವಲ್ಪ ಸೌಂಡ್ ಕಡಿಮೆ ಕಪ್ಪಡಪ್ಪ.
ಎಲ್ಲಿ?
ಇಲ್ಲಿದೆ ನೋಡಿ, ಬಳ್ಳಿ ನನ್ನ ಹತ್ರ ಇದೆ. ಕಣ್ಮುಚ್ಚಿಸಿ, ಕಣ್ಮುಚ್ಚಿಸಿ ಅವಳಿಗೆ. ಸೌಂಡ್ ಮ್ಯೂಟ್ ಮಾಡ್ಬಿಡು, ಒಂದೇ ನಿಮಿಷ ಮ್ಯೂಟ್. ಹಾಂ,
लेने का कवर ले ले, कवर ले ले, कवर कवर दे
ಬ್ಯಾಗು ಕವರ್ ಲೇಕ ಇದು ಇದು ಇದು
कवर ले ले का.
ಆಂಕ್ ಕ್ಲೋಸ್ ಕರ್. ಹಾಂ, ಇದರ್ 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 ರಕ್. ಆಂಕ್ ಕ್ಲೋಸ್ ಕರ್, ಆಂಕ್ ಬೇಟ್. ಅಜ್ಜಿ ಹತ್ರ ಬೇಟು. ಅಲ್ಲಿದೆಯಾ?
ಕಣ್ ಇಲ್ಲಿ ಕೂತ್ಕೊ, ಕೂತ್ಕೊಳ್ಳ. ಕಣ್ಮುಚ್ಚು, ಕಣ್ಮುಚ್ಚು.
ಆಂಕ್ ಆಂಕ್ ಕ್ಲೋ. ಹಾಂ,
नहीं करना.
ನೈ ಕರ್ನಾ.
दे.
ನೈ ಓಪನ್ ಕರ್ನಾ.
ओपन कर नको.
ಹತ್ತಕ್ ಬಿಡಮ್ಮ, ಹತ್ತಕ್ ಬಿಡಿ. ಕ್ಲೋಸ್ ಕರ್, ಕ್ಲೋಸ್ ಕರ್.
Close. Surprise क्या?
ಸರ್ಪ್ರೈಸ್.
ಸರ್ಪ್ರೈಸ್.
ಆಗತ್ತಮ್ಮ, ಪಕ್ಕ ಕರೆಕ್ಟ್ ಸೈಜ್ ತಂದಿದೀವಲ್ಲ, ಟೈಟಾಗಿ ಕುತ್ಕೋತದೆ. ಅವಳೇ ಕೊಡ್ತಾವಳೆ ಇನ್ನೊಂದು ಕೈನ. ಡ್ರೆಸ್ಸು ಹಾಕ್ಬಿಡೋಣ. ಅಯ್ಯೋ ಅಯ್ಯೋ, ಇಷ್ಟು ಚೆನ್ನಾಗಿ ಕಾಣ್. ಅಯ್ಯೋ, ಕ್ಲೋಸ್ ಕರ, ಆಂಗ್ ಕ್ಲೋಸ್ ಕರ್.
ಕ್ಲೋಸ್ ಕರ್.
ಹಾಂ.
ವಾವ್.
ಡ್ರೆಸ್ ತೆಗ್ಬಿಡಿ, ಡ್ರೆಸ್. ನಾ ಕ್ಲೋಸ್ ಕರ್, ಕ್ಲೋಸ್ ಕರ್, ಕ್ಲೋಸ್ ಕರ್. ಡ್ರೆಸ್ ತೆಗೀರಿ.
ಡ್ರೆಸ್ ಉಟ್ ಉಟ್ ऊपर ऊपर.
ಡ್ರೆಸ್ ಕಣ್ ಆಂಗ್ ಕ್ಲೋಸ್ ಕರ್, ಆಂಗ್ ಕ್ಲೋಸ್ ಕರ್. ಹಾಂ, ಓಪನ್ ಕರ್.
ಓಪನ್.
ಆಂಗ್ ಓಪನ್ ಕರ್.
कर. आ.
अच्छा ये ड्रेस सूड़ी.
ಅಜ್ಜಿ ಸೂರಿ.
ड्रेस.
ಡ್ರೆಸ್ ಅಚ್ಚ.
कौन ले लेके आए तो?
ಅಜ್ಜಿ.
ಅಜ್ಜಿ, ಎಲ್ಲಮ್ಮಜ್ಜಿ.
ಅಮ್ಮಜ್ಜಿ.
ಹಾಕ್ಬಿಡಮ್ಮ.
ಈಗ ಒಂದು ದೊಡ್ಡದು, ಒಂದು ಚಿಕ್ಕದು.
ದೊಡ್ಡದಾಗಿರೋದು ಹಿಂದಕ್ಕೆ ಹಾಕ್ರಿ, ಚಿಕ್ಕದಾಗಿರೋದು ಆರಾಮಾಗಿ ನೋಡ್ಸೋಣ. ವಾವ್, ತಾತ ಕೇಳು, ತಾತ, ತಾತ ಕೇಳು.
ಸೂರಿ.
ಇದರ ಇದರ ಸೂಪರ್ ಬಿಯಾನಾ. ಮೋಸ್ಟ್ಲಿ ಅದು ಆಗ್ತಾ ಇತ್ತು, ಬಟ್ ಇದಿರಲಿ, ಬೆಳೆಯೋ ಹುಡುಗಿ ಆಗುತ್ತೆ.
ಅದೇ ಸೊಂಟ ಅದು ಇನ್ನೂ ಚಿಕ್ಕದಾಗಿತ್ತು.
ಇದು ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಒಂಚೂರು ದೊಡ್ಡ ಸೈಜ್ ತಂದ್ಬಿಟ್ವಿ, ಅದಾಗ್ತಿತ್ತು ನೋಡಿ, ಆಗುತ್ತೋ ಇಲ್ವೋ ಅಂದ್ಬಿಟ್ಟು ಬೈಕ್ ಇತ್ತಂದ್ವಿ. ಬಟ್ ಇದು ಇನ್ನೊಂದು 6 ತಿಂಗಳಿಗೆಲ್ಲ ಇವಳಿಗೆ ಆಗುತ್ತೆ. ಅದಲ್ದ್ರೆ ಬೆಳೆಯೋ ಹುಡುಗಿ ಅಲ್ಲ ನಮ್ಮಮ್ಮ, ಅದೇ ಅಂತ ದೊಡ್ಡ ಸೈಜೇ ಒಳ್ಳೇದು ಬೆಳೆಯೋ ಹುಡುಗಿಗೆ ಅಂತ. ಬಾ, ಮಮ್ಮಿಗೆ ನೋಡ್ಸ್ಕೊಂಬರೋಣ. ಕಳ್ಸಲ್ಲ ನೀನಣ್ಣ, ಮಮ್ಮಿಗೆ ತೋರ್ಸ್ಕೊಂಬರೋಣ. ಅದು ಇನ್ನು ಸ್ವಲ್ಪ ಇದನ್ನ ಒಳಗಡೆ ಇದು ಮಾಡ್ಬಿಡಮ್ಮ, ಇನ್ಸೆಟ್ ಥರ ಮಾಡ್ಬಿಡಮ್ಮ.
देख लेको मम्मी, देख लेको. आ काफी मम्मी देखो.
ಮಮ್ಮಿಗೆ ನೋಡ್ಸ್ಬೇಕಪ್ಪ.
ಮಮ್ಮಿಗೆ ಇದೇ
ಏನು ಬೇಕಮ್ಮ? ಸೊಪ್ಪಲ್ಲ, ಸ್ವಲ್ಪ ಕೀರೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ತಂದಿದ್ವಿ, ನೋಡಿಸ್ತೀನಿ. ಸಾಕು ಸಾಕು, ಕೇಳೋರಿ ಮಾಮಗ್ ದಿಕ್ಕು ಸುಡಿ.
ತರಲ್ಲ, ಬಿಡಿಸ್ಬಿಡಮ್ಮ, ಕ್ಲೀನ್ ಮಾಡ್ಕೋತೀನಿ.
ಮಣ್ಣಾಯ್ತು.
ಬಟ್ ಅಷ್ಟು ಬೇಗ ಹೇಳೋಕ್ಕಲ್ಲ, ಅಷ್ಟು ಕಷ್ಟ ಅಲ್ಲಮ್ಮ. ಎಲ್ಲ ಕಲಸಿಕೊಟ್ರೆ ಮೊನ್ನೆ ರೊಟ್ಟಿ ಮಾಡ್ಬಿಟ್ಟಿದ್ದೀನಿ. ಏನಮ್ಮ?
ಎಲ್ಲ ಬೆಳಿಗ್ಗೆ ಕಲ್ಸ್ತೀನಿ.
ಹ್ಞೂ, ಸರಿ ಸರಿ, ಇರು, ಕಾಫಿ ಮಾಡ್ತೀನಿ. ಬೀನ್ಸು 60 ರೂಪಾಯಿ ಕೆಜಿ, ಅರ್ಧ ಕೆಜಿ ತಂದಿದ್ದೀವಿ. ಇದು ಕೀರೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಎರಡು ಕಟ್ಟು 30 ರೂಪಾಯಿ. ಸ್ವಲ್ಪ ಈರುಳ್ಳಿ ಇದೆಲ್ಲ ತಂದಿದ್ದೀವಿ, ಹಾಗಲಕಾಯಿ ಇದೆಲ್ಲ.
ಬೈ.
ಸೊ ಇವಾಗ ಫಸ್ಟು ಕಾಫಿ ಮಾಡಿಕೊಟ್ಬಿಡ್ತೀನಿ. ನಮ್ಮ ಯಜಮಾನ್ರು ಏನು ತಿಂತಾ ಇದ್ದೀರಾ ಸರ್? ಮ್ಯಾಂಗೋ ಚೆನ್ನಾಗಿದೆಯಾ? ಬಟ್ ಏ ಅಲ್ಲಿ ಜರ್ನಳ್ಳಿ ಆ ಕಡೆ ಎಲ್ಲ 100 ರೂಪಾಯಿಗೆ ಕೆಜಿ. ಏನು ಸಖತ್ತಾಗಿದೆ ಗೊತ್ತಾ ಅಲ್ಲಮ್ಮ? ಎಷ್ಟೆಷ್ಟು ದಪ್ಪ ಇದೆ ಗೊತ್ತಾ ಹಣ್ಣು, 100 ರೂಪಾಯಿಗೆ ಕೆಜಿ. ಇದೊಂಥರ ಬೇರೆ ಥರ ಇದೆ.
ಸ್ವೀಟ್ ಮಾವು.
ಇನ್ನೂ ಹಣ್ಣ ಬೇಕಾಗಿತ್ತು.
ಏಯ್, ಅಷ್ಟೇ ಬರೋದು.
ಹ್ಞೂ.
ಅಷ್ಟೇ ಬರೋದು.
ಏನ?
ಇಲ್ಲ, ಅವ್ರಿಗೆ ಹಣ್ಣ ಬೇಕಾಗಿತ್ತು.
ಅಷ್ಟೇ ಬರೋದು ಅಂದ್ರೆ
ಊಟ ಮಾಡಿದ್ರಾ?
ಸ್ವಲ್ಪ ಇದು ಉಳಿಬೇಕು.
ಅನ್ನ ಇನ್ನೂ ಒಂಚೂರು ಉಳಿಸಿದ್ದೀರಾ? ಸೊಪ್ಪು ಸಾಂಬಾರು.
ಬೇಕಮ್ಮ? ಅಮ್ಮ ಬೇಕಾ? ಹೌದು, ಬೇಕಾ ಬೇಡವಾ?
ನಿನ್ನ ಜೊತೆ ಮಾತಾಡಲ್ವಂತಮ್ಮ.
ಮಾತಾಡಿಲ್ಲ ಅಂದ್ರೆ ಒಂದಾಯ್ತು.
ಬೆಳಗ್ಗೆ ಬೈದಲ್ಲ ಅಮ್ಮಂಗೆ, ಇಬ್ರಿಗೂ ಅದೇ ಕೆಲಸನಾ ಅಂತ.
ತಾಳೆ.
ನಾನು ಮಾತಾಡಲ್ಲ ಟು.
আমাকে বলবে বলবে না।
ನೈಟ್
আমাকে বলবে না।
ಏನೇನೇನ ಏನಂತೆ? ಬಾ ಬಾ, ಮಾಮ ಕೊಡುತ್ತೆ ಬಾ. ಹಾ, ಕೊಡೋರಿ, ಕೊಡು ಮಾಮ ಅನ್ನು.
কর মামা এই দে আমার দে।
ಅಮ್ಮ.
দে।
ಸೊಪ್ಪಿಕ್ಕು ಬಂದ್ಬಿಟ್ಟು.
দে।
ನೀವೇ ಬೇಡ ಅಂದ್ರಲ್ಲಮ್ಮ.
ಹುಳಿ ಬಂದ್ಬಿಟ್ಟಿತ್ತೆ ಅದು.
ಎಣ್ಣೆ ಹೊಡ್ತಿದ್ದೆ ಅದು ದುಡ್ಡು ಕೊಡು.
ದುಡ್ಡಾ? ಏನು ದುಡ್ಡಪ್ಪ?
ಬಾಡಿಗೆ.
ಹಾಂ. Meet hi,
class ಹಾಕ್ಸಿದ್ಲಾ?
Meet hi ಅಮ್ಮ.
ಯಾವಾಗ ಹಾಕಿಸ್ತಾನಂತ?
ಹಾಯ್ ಮೀಟು ಬಂಗಾರಿ.
ಆ ಯಪ್ಪ ಇದ್ನಾ?
ಎಲ್ಲೋಗಿದ್ವಿ ಅಂತನಾ?
ಇದ್ನಾ?
ಮಲಗಿದ ಅವಸರ.
ನಾವೆಲ್ಲೋಗಿದ್ವಿ ಅಂತನಾ? ಹೊರಗಡೆ ಹೋಗಿದ್ವಿ. ಮಿಟು, ಅವನು ಕಾಫಿ ಬಿಸ್ಕೆಟ್ ಕೊಡ್ತೀನಿ ಇರು. ಮಾತಾಡಲ್ಲ ನನ್ನ ಹತ್ರ.
ನೀನೇನು ಮಾತಾಡಿ ಬಾತ್ರೂಮ್ ನೋಡ್ದಾ?
ನೀನು ಹೋಗಿ.
ಮೀಟು ಹೋಗೆ ಮೀಟು.
ಮಿತು. ಹೋಗಿ ಮಿತು.
ಬಾ.
ಚಾಂಚರ.
ಜಾ ತುಮಾರ ಗರ್ಕು.
ಹೋಗ್ಬಿಟ್ರೆ ಕೇಳೋಳು ಇವಾಗ.
ಹೋಗು ನಿಮ್ಮ ಮನೆಗೆ. ಏನ ತೋಗೆ ಮನೆಗೆ ಹೋಗು ತುಮರ ಮನೆಗೆ.
ಅವಳಿಗೆ ಅರ್ಥ ಆಗಲ್ವಲ್ಲ.
ಜಾ ತುಮರ ಗರ್ಕು.
ಕತಿ.
ತುಮರ ಗರ್ಕು ಜಾ.
ಪಿಯಾನ ಓಲೆ ನೋಡಿ. ಸೊ ಹೀಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಸೊ ಹೆಂಗಿತ್ತು ಹಾಗೆ ನಾನು ನೋಡ್ಸಿದ್ದೀನಿ. ಆಲ್ಮೋಸ್ಟು ಬೆಳಗ್ಗೆಯಿಂದನೂ ನಾನು ವ್ಲಾಗ್ ಕಂಟಿನ್ಯೂ ಮಾಡಿ ನೋಡ್ಸಿದ್ದೀನಿ. ಈಗ ಎಲ್ಲರೂ ಮನೇಲಿದ್ದಾರೆ. ಮನೆ ಫುಲ್ಲು ಗಿಜಿ ಬಿಜಿ ಗಿಜಿ ಬಿ ಥರ ಒಂಥರ ಮೆಸ್ಸಿ ಆಗಿದೆ, ಏನು ಅನ್ಕೋಬೇಡಿ. ನಾನೀಗ ಡ್ರೆಸ್ ಚೇಂಜ್ ಮಾಡೋವರೆಗೂ ನಂಗೆ ಬೇರೆ ಕೆಲಸ ಎಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ. ಅತ್ತೆ ಸೊಪ್ಪು ಬಿಡಿ, ಈಗ ಕಾಫಿ ಕುಡಿತಿದ್ದಾರೆ, ಬ್ರೆಡ್ಡು ಬಿಸಿ ಮಾಡಿಕೊಟ್ಟಿದ್ದೀನಿ. ನಂಗೇನಂದರೆ ಕಾಫಿ ಇದ್ರೂ ಓಕೆ, ಇಲ್ಲದೇ ಇದ್ರೂ ಓಕೆ, ಹೇಗಿದ್ರು ಓಕೆ, ಆ ಥರ ನಾನು. ಅದರಿಂದ ಇವಾಗ ಡ್ರೆಸ್ ಎಲ್ಲ ನಾನು ಚೇಂಜ್ ಮಾಡಿಬಿಟ್ಟು ಹೋಗಿ ಸ್ವಲ್ಪ ಸೊಪ್ಪು ಬಿಡಿಸ್ಕೊಡೋದು ಅದೆಲ್ಲ ಎಲ್ಲೆಲ್ಲಿ ಏನಂದರೆ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಹೀಗಿದೆ ಇದು. ಬೆಳಗ್ಗೆ ರೆಡಿ ಆಗಿದ್ದಿದ್ದು ಕೂಮೆಲ್ಲ ಎಲ್ಲ ಇಟ್ಟಿದ್ದೀನಿ, ಬ್ಯಾಗ್ ಇಲ್ಲೇ ಇಟ್ಟಿದ್ದೀನಿ, ಐರನ್ ಬಾಕ್ಸ್ ಆಗ್ಬೋದು, ಹೇರ್ ಡ್ರೈಯರ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಸೊ ಇದನ್ನೆಲ್ಲ ಅದು ಯಾವ್ಯಾವ ಜಾಗದಲ್ಲಿ ಇಡಬೇಕು, ಮತ್ತು ವೆಜಿಟೇಬಲ್ಸ್ ಎಲ್ಲ ಕೆಲವೊಂದೆಲ್ಲ ಎತ್ತಿಡಬೇಕು. ಇದೆಲ್ಲ ಸ್ವಲ್ಪ ಮೆಸ್ಸಪ್ ಆಗಿರೋದೆಲ್ಲ ರೆಡಿ ಮಾಡಿಬಿಡ್ತೀನಿ. ಅಷ್ಟರಲ್ಲಿ ಸೊಪ್ಪು ಬಿಡಿಸುತ್ತೆ. ಸೊ ಆಮೇಲೆ ಹೇಗಿದ್ರು ಸೊಪ್ಪು ಸಾಂಬಾರಿದೆ, ಪ್ಲಸ್ ಒಂದು ಸ್ವಲ್ಪ ಚಿಕನ್ ಫ್ರೈ ಕೂಡ ಮನೇಲಿದೆ ಒಂಚೂರು ನೆನ್ನೆದು. ಅದನ್ನೆಲ್ಲ ತಿಂದರೆ ಇವತ್ತಿನ ಕೆಲಸ ಮುಗೀತು. ಸೊ ಇವತ್ತಿನ ವ್ಲಾಗ್ ಹೀಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ, ಸರಿನಾ? ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. ಇವಾಗ ಎರಡು ವಿಡಿಯೋ ನಂಗೆ ಸಪೋರ್ಟ್ ಮಾಡಿದ್ದೀರಾ. ಒಂದು ಬೆಂಕಿ ಅವಘಡ ಅಂತ ಹೇಳಿದ್ನಲ್ಲ, ಅಂದರೆ ಅವ್ರ ಮನೆಗೆ, ನಮ್ಮ ಮನೆ ಪಕ್ಕದವ್ರ ಮನೆಗೆ ಬೆಂಕಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಆಗಿತ್ತಲ್ಲ, ಅದಾಗ್ಬೋದು. ಇಲ್ಲ ನಮ್ಮ ಅತ್ತೆಗೆ ನಾನು ನಿಮ್ಮ ಯಜಮಾನ್ರು ಸೇರ್ಕೊಂಡು ಮಾಡಿರೋ ಪ್ರ್ಯಾಂಕ್ ಆಗ್ಬೋದು. ಆ ಎರಡು ವೀಡಿಯೋಗೂ ತುಂಬ ಸಪೋರ್ಟ್ ಮಾಡಿದ್ರಿ, ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಎಲ್ಲ ವೀಡಿಯೋಗೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತೀರಾ, ನನಗೂ ಇನ್ನೂ ವೀಡಿಯೋ ಮಾಡಬೇಕು ಅನಿಸುತ್ತೆ. ಅದರಿಂದ ಪ್ಲೀಸ್, ಸರಿನಾ, ಈ ವಿಡಿಯೋಗೂ ಸಪೋರ್ಟ್ ಮಾಡಿ. ಪಿಯಾನ ಡ್ರೆಸ್ ಚೆನ್ನಾಗಿತ್ತಾ, ಅವಳದು ಬಳೆ ಚೆನ್ನಾಗಿತ್ತಾ ಅಂತ ಹೇಳಿ. ಸೂಡಿ ಅನ್ನೋದು ನಾನು ಗೂಗಲಲ್ಲಿ ಚೆಕ್ ಮಾಡಿದೆ, ಕಂಗನ್ ಅಂತೇನೋ ಅಂತಾರೆ ಹಿಂದಿಲಿ, ಬಟ್ ಇವ್ರದ್ದು ಬಿಹಾರೋ ಅಸ್ಸಾಂ ಲ್ಯಾಂಗ್ವೇಜ್ ಏನೋ ಗೊತ್ತಿಲ್ಲ. ಬಟ್ ಅವಳು ಸೂಡಿ ಸೂಡಿ ಅಂತಾಳೆ. ಗೂಗಲಲ್ಲಿ ಚೆಕ್ ಮಾಡಿದೆ, ಸೂಡಿ ಅಂದರೆ ಏನು ಬಂದೇ ಇಲ್ಲ. ಬಟ್ ಅವಳು ಸೂಡಿ ಅಂತಾಳೆ. ಅವಳ ಕೈಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹೇಗೆ ಕಾಣಿಸ್ತಿದ್ಲು ಡ್ರೆಸ್ಸಲ್ಲಿ? ಸ್ವಲ್ಪ ದೊಡ್ಡ ಸೈಜ್ ತಂದ್ಬಿಟ್ಟೆ ಅಷ್ಟೇ ಡ್ರೆಸ್ಸು ಎತ್ತಿಕ್ಸಿದ್ದೀನಿ. ಬೆಳೆಯೋ ಮಕ್ಳಿಗೆ ದೊಡ್ಡ ಸೈಜ್ ತಂದರೂ ಪರವಾಗಿಲ್ಲ, ಚಿಕ್ಕ ಸೈಜ್ ತರಬಾರ್ದು ಅಂತಾರೆ. ಅವಳಿಗೆ ಬೆಳ್ಕೋತಾಳೆ, ಇನ್ನೊಂದು 6 ಮಂತ್ಸ್ಗೆಲ್ಲ ಅವಳಿಗೆ ಆಗುತ್ತೆ. ಡ್ರೆಸ್ಸು ಬಿಚ್ಚಿ ಎತ್ತಿಕ್ಸ್ಬಿಟ್ವಿ, ಸುಮ್ಮನೆ ಗಲೀಜು ಮಾಡ್ಕೋತಾಳೆ ಅಂತ. ಬಳೆ ಮಾತ್ರ ಅವಳ ದೃಷ್ಟಿಗೆ ಇರಲಿ ಅಂದ್ಬಿಟ್ಟು ಅದನ್ನ ಹಾಕಿದೀವಿ. ಇದಕ್ಕೆ ಮುಂಚೆ ಅವಳಿಗೆ ನಾವು ರೆಡ್ ಕಲರ್ ಬಳೆ ತೊಗೊಂಬಂದು ಕೊಟ್ಟಿದ್ವಿ. ಅದು ಕೂಡ ವಿಡಿಯೋ ಕ್ಲಿಪ್ಪಿಂಗ್ ಇದೆ, ಇದರಲ್ಲೇ ಅಟ್ಯಾಚ್ ಮಾಡಿಬಿಡ್ತೀನಿ. ಅದು ಒಂದು 15 ದಿನ 20 ದಿನ ಹಾಕೊಂಡ್ಲು, ಒಂದು ಮಂತ್ ಏನೋ ಹಾಕೊಂಡಿದ್ಲು. ತೆಳುವಿರೋ ಕಾರಣ ಅದು ಎಲ್ಲ ಕಿತ್ತೋಯ್ತು. ಸೊ ಇದು ಬಾಳಿಕೆ ಬರುತ್ತೆ ಅಂತ ಅಂದ್ಕೊಂಡು ಇವಾಗ ಇದು ತೊಗೊಂಡು ಬಂದಿದ್ದೀವಿ. ಸೊ ಇಷ್ಟೇ, ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ, ಸರಿನಾ? ಸುಮ್ಮನೆ ಮಾತಾಡ್ತಾ ಇದ್ರೆ ಹಂಗೆ ದೊಡ್ಡದಾಗ್ತಾ ಇರುತ್ತೆ. ಮತ್ತು ಮನೆ ಹಿಂಗೆ ಮೆಸ್ಸಪ್ ಆಗಿದ್ರೆ ಒಂಥರ ಅನ್ನಿಸ್ತಾ ಇರುತ್ತೆ ನನಗೆ. Room okay, kitchen okay, but hall ಯಾರು ಬಂದರೆ ತಕ್ಷಣ ನೋಡೋಕೆ ಚೆನ್ನಾಗಿ ಕಾಣಿಸ್ಬೇಕು. ಫಸ್ಟು ಹಾಲಲ್ಲಿರೋದನ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಒಂದೊಂದೇ ಕೆಲಸ ಮಾಡ್ಕೊತೀನಿ. ಫಸ್ಟು ನಾನು ಡ್ರೆಸ್ ಚೇಂಜ್ ಮಾಡಿಬಿಡ್ತೀನಿ. So okay, bye bye.